ಬೇರೆ, ಈ ಸೀಸನ್ ನನ್ನ ಮಗನ್ ಬೇರೆ.
ಬಿಗ್ ಬಾಸ್ ಮೊದಲನೇ ಗ್ರ್ಯಾಂಡ್ ಫಿನಾಲೆ ಇದೇ ಶನಿವಾರ ಮತ್ತು ಭಾನುವಾರ ರಾತ್ರಿ 8 ಗಂಟೆಗೆ.
ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Bigg Boss season 12 ಇದೀಗ ಪ್ರಮುಖ ಘಟ್ಟಕ್ಕೆ ಬಂದು ತಲುಪಿದೆ. ಜೊತೆಗೆ ಅಚ್ಚರಿ ಎಂಬಂತೆ ಇದೀಗ ಎರಡು ಸ್ಪರ್ಧಿಗಳು ಮಿಡ್ ಡೇ ಎಲಿಮಿನೇಷನ್ ಆಗಿ ಮನೆಯಿಂದ ಹೊರಗೆ ಬಂದಿದ್ದಾರೆ. ಇದರ ಜೊತೆ ಜೊತೆಗೆ ಶನಿವಾರ, ಅಂದರೆ ಬರುವ ಶನಿವಾರ ಮತ್ತು ರವಿವಾರ ಬಿಗ್ ಫೈನಲ್ ಡೇ ನಡೆಯುತ್ತೆ ಮತ್ತು ಆ ಫೈನಲ್ ಡೇಗೆ ಇಬ್ಬರು, ಅಂದರೆ ಐದು ಸ್ಪರ್ಧಿಗಳು ನೇರವಾಗಿ ಎರಡನೇ ಹಂತಕ್ಕೆ ಕಾಲಿಟ್ಟಿದ್ದಾರೆ. ಹಾಗಾದರೆ ಇಬ್ಬರು ಸ್ಪರ್ಧಿಗಳು ಹೊರಗೆ ಹೋಗ್ತಾರೆ, ಐದು ಸ್ಪರ್ಧಿಗಳು ನೇರವಾಗಿ ಬಿಗ್ ಬಾಸ್ ಸೆಕೆಂಡ್ ಸೀಸನ್ಗೆ ಹೋಗ್ತಾರೆ. ಆದರೆ ಮಿಕ್ಕ 10 ಸ್ಪರ್ಧಿಗಳು ಯಾರು? ಅವರಲ್ಲಿ ಎಷ್ಟು ಸ್ಪರ್ಧಿಗಳು ವೀಕೆಂಡ್ನಲ್ಲಿ ಮನೆಗೆ ಹೋಗ್ತಾರೆ, ಜೊತೆಗೆ ವೀಕೆಂಡ್ನಲ್ಲಿ ಬಿಗ್ ಬಾಸ್ ಸೀಸನ್ 12ರ ಸೆಕೆಂಡ್ ಹಂತಕ್ಕೆ ಕಾಲಿಡ್ತಾರೆ? ಇವೆಲ್ಲವನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. ಎಸ್ ವೀಕ್ಷಕರೇ, ಇದೀಗ ಬಂದಂಥ ಬಿಗ್ ಬ್ರೇಕಿಂಗ್ ನ್ಯೂಸ್ನಲ್ಲಿ ಇಬ್ಬರು ಸ್ಪರ್ಧಿಗಳು ಮನೆಯಿಂದ ಹೊರಗೆ ಹೋಗಿದ್ದಾರೆ. ಸುದೀಪ್ ಅವರು ಹೇಳ್ತಾನೆ ಇದ್ರು, ಇಲ್ಲಿ ತನಕ ನಡೆದಂಥ 11 ಸೀಸನ್ ಬೇರೆ ಮತ್ತು ಈಗ ನಡೀತಾ ಇರುವಂಥ 12ನೇ ಸೀಸನ್ ಬೇರೆ. ಅರ್ಧಕ್ಕರ್ಧಷ್ಟು ಜನ ಸ್ಪರ್ಧಿಗಳು ಮನೆಯಿಂದ ಹೊರಗೆ ಹೋಗಲಿಕ್ಕೆ ರೆಡಿಯಾಗಿರಬೇಕು, ಯಾಕಂದರೆ ಮತ್ತೆ ಅಷ್ಟೇ ಜನ ಮನೆಯ ಒಳಗಡೆ ಕಾಲಿಡಲಿಕ್ಕೆ ರೆಡಿ ಇದ್ದಾರೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಇದೀಗ ಆ ಹಂತ ಬಂದು ಮುಟ್ಟಿದ ಜೊತೆಗೆ ಇಬ್ಬರು ಸ್ಪರ್ಧಿಗಳು ಮನೆಯಿಂದ ಹೊರಗೆ ಹೋಗಲಿಕ್ಕೆ ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಎನ್ನುವಂಥ ಮಾಹಿತಿ ಸಿಗ್ತದೆ. ಅದರಲ್ಲಿ ಮುಖ್ಯವಾಗಿ ಮೊದಲ ಸ್ಪರ್ಧಿಯಾಗಿ ಡಾಗ್ ಸತೀಶ್ ಅವರು ಮನೆಯಿಂದ ಹೊರಗೆ ಹೋಗಿದ್ದಾರೆ ಎನ್ನುವಂಥ ಮಾಹಿತಿ ಇದೀಗ ಸಿಗ್ತದೆ. ಜೊತೆಗೆ ಪ್ರಮುಖ ಸ್ಪರ್ಧಿಯಾಗಿರುವಂಥ ಮಂಜು ಭಾಷಿಣಿಯವರು ಕೂಡ ಎರಡನೇ ಸ್ಪರ್ಧಿಯಾಗಿ ಮಿಡ್ ಡೇ ಎಲಿಮಿನೇಷನ್ ಆಗಿ ಮನೆಯಿಂದ ಹೊರಗೋಗಿದ್ದಾರೆ. ಇಬ್ಬರು ಸ್ಪರ್ಧಿಗಳು ಇರುವಂಥ 17 ಸ್ಪರ್ಧಿಗಳಲ್ಲಿ ಇಬ್ಬರು ಸ್ಪರ್ಧಿಗಳು, ಅಂದರೆ ಡಾಗ್ ಸತೀಶ್ ಮತ್ತು ಮಂಜು ಭಾಷಿಣಿಯವರು ಮನೆಯಿಂದ ಹೊರಗೋಗಿದ್ದಾರೆ ಎನ್ನುವಂಥ ಸ್ಪಷ್ಟ ಮಾಹಿತಿ ಇದೀಗ ಹರಿದಾಡ್ತಾ ಇದೆ. ಇನ್ನು ಎರಡನೇದಾಗಿ ಐವರು ಸ್ಪರ್ಧಿಗಳು, ಟಾಪ್ ಐವರು ಸ್ಪರ್ಧಿಗಳು ಬಿಗ್ ಬಾಸ್ ಸೆಕೆಂಡ್ ಹಂತಕ್ಕೆ, ಅಂದರೆ ಮುಖ್ಯವಾಗಿ ನೂರಾರು ದಿನಗಳ ನಡೆದ ನಂತರ ಮತ್ತೆ ಫೈನಲ್ಗೆ ಹೋಗುತ್ತಲ್ಲ, ಆ ಸೆಕೆಂಡ್ ಹಂತಕ್ಕೆ ಹೋಗುವಂಥ ಸ್ಪರ್ಧಿಗಳು ಐದು ಸ್ಪರ್ಧಿಗಳು. ಅದರಲ್ಲಿ ಪ್ರಮುಖವಾಗಿ ಮೊದಲ ಸ್ಪರ್ಧಿ ಕಾಕ್ರೋಚ್ ಸುಧಿ, ಎರಡನೇ ಸ್ಪರ್ಧಿ ಅಶ್ವಿನಿ ಗೌಡ, ಮೂರನೇ ಸ್ಪರ್ಧಿಯಾಗಿ ಮಾಳು, ನಾಲ್ಕನೇ ಸ್ಪರ್ಧಿಯಾಗಿ ಸ್ಪಂದನ ಸೋಮಣ್ಣ ಅವರು, ಜೊತೆಗೆ ಐದನೇ ಸ್ಪರ್ಧಿಯಾಗಿ ಕರಾವಳಿಯ ಕುವರಿಯಾದಂಥ ರಕ್ಷಿತಾ ಶೆಟ್ಟಿ ಅವರು. ಐದು ಸ್ಪರ್ಧಿಗಳು ಇದೀಗ ಸೆಕೆಂಡ್ ಹಂತಕ್ಕೆ ತಲುಪಿದ್ದಾರೆ. ಇನ್ನು 10 ಸ್ಪರ್ಧಿಗಳ ಭವಿಷ್ಯ ಅತಂತ್ರವಾಗಿದೆ. ಅದರಲ್ಲಿ ಎಷ್ಟು ಜನ ಒಳಗೆ ಹೋಗ್ತಾರೆ, ಎಷ್ಟು ಜನ ಹೊರಗೆ ಹೋಗ್ತಾರೆ, ಅಂದರೆ ಸೆಕೆಂಡ್ ಹಂತಕ್ಕೆ ಎಷ್ಟು ಜನ ಹೋಗ್ತಾರೆ ಅಥವಾ ಆ ಹಂತವನ್ನು ಮುಗಿಸಿ, ಪ್ರಥಮ ಹಂತವನ್ನು ಮುಗಿಸಿ ಮನೆಯಿಂದ ಎಷ್ಟು ಜನ ಹೊರಗೆ ಹೋಗ್ತಾರೆ ಎನ್ನುವುದು ಕೂಡ ಶನಿವಾರ ಮತ್ತು ಭಾನುವಾರ ಅತ್ಯಂತ ರೋಚಕವಾಗಿರುತ್ತೆ. ಅದರಲ್ಲಿ ಪ್ರಮುಖವಾಗಿ 10 ಜನ ಉಳಿದವರು ಯಾರು ಅಂದರೆ ಧನುಷ್, ಮಲ್ಲಮ್ಮ, ಅಭಿಷೇಕ್, ಗಿಲ್ಲಿ ನಟ, ಕಾವ್ಯ, ರಾಶಿಕಾ, ಚಂದ್ರಪ್ರಭಾ, ಜಾನ್ವಿ, ಧ್ರುವಂತ್ ಮತ್ತು ಅಶ್ವಿನಿ ಎನ್ನುವಂಥ 10 ಸ್ಪರ್ಧಿಗಳ ಭವಿಷ್ಯ ಇದೀಗ ಅತಂತ್ರವಾಗಿದೆ. ನಾವೆಲ್ಲ ಹೇಳ್ತಿದ್ವಿ, ಅಂದರೆ ಜನ ಜನ ಮಾತಾಡ್ತಾ ಇದ್ರು, ಗಿಲ್ಲಿ ನಟ ಫೇಮಸ್ ಇದ್ದಾರೆ, ಜಾನ್ವಿ ಅವ್ರು ಹೋಗ್ಬೋದು, ಚಂದ್ರಪ್ರಭಾ ಅವರು ಮುಂದಿನ ಹಂತಕ್ಕೆ ಹೋಗ್ಬೋದು ಎನ್ನುವಂಥ ಒಂದು ಮಾತುಗಳು ಕೇಳಿ ಬರ್ತಾ ಇತ್ತು. ಆದರೆ ಮುಂದಿನ ಹಂತಕ್ಕೆ ಹೋದಂಥ ಸ್ಪರ್ಧಿಗಳ ಹೆಸರು ಹೇಳೋದಾದರೆ ಸುದಿ, ಅಶ್ವಿನಿ ಗೌಡ, ಮಾಳು, ಸ್ಪಂದನ ಸೋಮಣ್ಣ ಮತ್ತು ರಕ್ಷಿತಾ ಶೆಟ್ಟಿ ಅವರು ನೇರವಾಗಿ ಸೆಕೆಂಡ್ ಸ್ಟೇಜಿಗೆ ಹೋಗಿದ್ದಾರೆ, ಅಂದರೆ ಎರಡನೇ ಹಂತಕ್ಕೆ ಹೋಗಿದ್ದಾರೆ. ಮನೆಯಿಂದ ಎಲಿಮಿನೇಟ್ ಆದಂಥ ಸ್ಪರ್ಧಿಗಳ ಹೆಸರನ್ನು ಹೇಳುತ್ತಾ ಇದ್ರೆ, ಡಾಗ್ ಸತೀಶ್ ಮತ್ತು ಮಂಜು ಭಾಷಿಣಿ ಅವರು ಮನೆಯಿಂದ ಹೊರಗೋಗಿದ್ದಾರೆ. ಇನ್ನು 10 ಸ್ಪರ್ಧಿಗಳ ಭವಿಷ್ಯ ಅತಂತ್ರವಾಗಿದೆ. ಅದರಲ್ಲಿ ಎಷ್ಟು ಜನ, ಐದು ಜನ ಒಳಗೆ ಹೋಗ್ಬೋದು ಅಥವಾ ಐದು ಜನ ಹೊರಗೆ ಹೋಗ್ಬೋದು ಎನ್ನುವಂಥ 10 ಜನ ಸ್ಪರ್ಧಿಗಳನ್ನ ಲೆಕ್ಕ ಹೋಗ್ತಾ ಹೋಗಿದ್ರೆ, ಧನುಷ್ ಅವರು, ಮಲ್ಲಮ್ಮ, ಅಭಿಷೇಕ್, ಗಿಲ್ಲಿ ನಟ, ಕಾವ್ಯ, ರಾಶಿಕಾ, ಚಂದ್ರಪ್ರಭಾ, ಜಾನ್ವಿ ಮತ್ತು ಧ್ರುವಂತ್ ಜೊತೆಗೆ ಅಶ್ವಿನಿ ಅವರು 10 ಜನ ಸ್ಪರ್ಧಿಗಳು ಈಗ ಅತಂತ್ರವಾಗಿದೆ. ಅದರಲ್ಲಿ ಯಾವಾಗ ಬೇಕಾದ್ರೆ ಯಾವಾಗ, ಅಂದರೆ ಅದರಲ್ಲಿ ಎಷ್ಟು ಜನ ಒಳಗೆ ಹೋಗ್ತಾರೆ, ಎಷ್ಟು ಜನ ಹೊರಗೆ ಹೋಗ್ತಾರೆ ನೀವು ಕೂಡ ಕಾದು ನೋಡಬೇಕಾಗಿದೆ. ಒಂದು ಹಂತದ ಪ್ರಕಾರ ಐದು ಜನ ಇದೀಗ ಒಳಗೆ ಹೋಗುವಂಥ ಅಥವಾ ಮುಂದಿನ ಹಂತಕ್ಕೆ ಹೋಗುವಂಥ ಚಾನ್ಸನ್ನು ಪಡ್ಕೊಂಡಿದ್ದಾರೆ. ಅದರಲ್ಲಿ ಮತ್ತು ಐದು ಜನ, ಅಂದರೆ ಉಳಿದ 10 ಜನರಲ್ಲಿ ಐದು ಜನ ಒಳಗೆ ಹೋಗ್ತಾರೆ, ಐದು ಜನ ಹೊರಗೆ ಹೋಗ್ತಾರೆ. ಟೋಟಲಿ ಈಗ ಎರಡು ಸ್ಪರ್ಧಿಗಳು ಮನೆಯಿಂದ ಹೊರಗೆ ಹೋಗಿದ್ದಾರೆ. ಜೊತೆಗೆ ಅವರ ಜೊತೆಗೆ ಮತ್ತು ಐದು ಜನ ಹೊರಗೆ ಹೋಗುವಂಥ ಚಾನ್ಸಸ್ ಇದೆ. ಟೋಟಲಿ ಎರಡನೇ ಹಂತಕ್ಕೆ ಕೇವಲ 10 ಜನ ಹೋಗುವಂಥ ಸಾಧ್ಯತೆ ಇದೆ. ಈಗಾಗಲೇ ಐದು ಜನ ಸೆಕೆಂಡ್ ಹಂತಕ್ಕೆ ಕಾಲಿಟ್ಟಿದ್ದಾರೆ. ಮತ್ತೆ ಐದು ಜನ ಬಿಗ್ ಬಾಸ್ ಸೆಕೆಂಡ್ ಹಂತಕ್ಕೆ ಕಾಲಿಡ್ತಾರೆ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.